ಇನ್ನು ಗ್ರಾಹಕರಿಗೆ ನಿಗದಿತ ಸಮಯಕ್ಕೆ ಸೈಟ್ ಕೊಡದೆ ವಂಚನೆ ಪ್ರಕರಣ, mandya Congress ಮುಖಂಡ ಸಿದ್ದಾರೂಢ ವಿರುದ್ಧ ದೂರು ದಾಖಲಾಗಿರ್ತಕ್ಕಂತಹದ್ದು. ವರ್ಧಿನಿ ಹೌಸಿಂಗ್ ಸೊಸೈಟಿ ಮಾಲೀಕ ಸಿದ್ದಾರೂಢ ವಿರುದ್ಧ ದೂರು. ಹಲವು ನೆಪವನ್ನ ಒಡ್ಡಿ ಸೈಟ್ ನೀಡದೆ ವಂಚಿಸುತ್ತಿದ್ದಾರೆ ಎಂದು ವಂಚಿತರಿಂದ ದೂರು ದಾಖಲಾಗಿರುವಂತಹದ್ದು. ಕೋಟಿ ಕೋಟಿ ಹಣ ಸಂಗ್ರಹಿಸಿ ವಂಚನೆ ಎಸಗಿದ್ದಾರೆ ಎಂದು ಗ್ರಾಹಕರು ದೂರು ನೀಡಿದ್ದಾರೆ. ಗ್ರಾಹಕರಿಗೆ ನಿಗದಿತ ಸಮಯಕ್ಕೆ ಸೈಟ್ ಕೊಡದೆ ವಂಚನೆ ಪ್ರಕರಣ ಅದು mandya Congress ಮುಖಂಡ ಸಿದ್ದಾರೂಢ ವಿರುದ್ಧ ದೂರು ಕೇಳಿ ಬಂದಿದೆ. ವರ್ಧಿನಿ ಹೌಸಿಂಗ್ ಸೊಸೈಟಿ ಮಾಲೀಕ ಸಿದ್ದಾರೂಢ ವಿರುದ್ಧ ಈಗ ದೂರು ದಾಖಲಾಗಿರುವಂತಹದ್ದು. ಹಲವು ನೆಪವೊಡ್ಡಿ ಸೈಟ್ ನೀಡದೆ ವಂಚಿಸ್ತಾ ಇದ್ದಾರೆ ಎಂದು ವಂಚಿತರಿಂದ ದೂರು ಬಂದಿದೆ. ಕೋಟಿ ಕೋಟಿ ಹಣ ಸಂಗ್ರಹಿಸಿ ವಂಚನೆ ಎಸಗಿದ್ದಾರೆ ಎಂದು ಗ್ರಾಹಕರು ದೂರು ನೀಡಿರ್ತಕ್ಕಂತಹದ್ದು. ನ್ಯಾಯ ಕೇಳೋದಕ್ಕೆ ಹೋದ್ರೆ ಬೆದರಿಸ್ತಾರಂತೆ, ಗದರಿಸ್ತಾರಂತೆ. ಇದು ಗ್ರಾಹಕರ ದೂರು. ಇದು ವರ್ಧಿನಿ ಹೌಸಿಂಗ್ ಸೊಸೈಟಿ ವಿರುದ್ಧ ಸಮಗ್ರ ತನಿಖೆಗೆ ಆಗ್ರಹಿಸಿ ದೂರನ್ನು ಕೊಡಲಾಗಿದೆ. ಸೈಟು ನೀಡುವ ಬದಲು ರಾಜಿ ಸಂಧಾನ, ಬೆದರಿಕೆ ತಂತ್ರಗಳನ್ನು ಮಾಡ್ತಾರಂತೆ. ತಾವರೆಕೆರೆ ಪೊಲೀಸ್ ಠಾಣೆಯಲ್ಲಿ ಗ್ರಾಹಕರಿಂದ ದೂರು ವ್ಯಕ್ತವಾಗಿರುವಂತಹದ್ದು. ಗ್ರಾಹಕರಿಗೆ ನಿಗದಿತ ಸಮಯಕ್ಕೆ ಸೈಟ್ ಕೊಡದೆ ವಂಚನೆ ಪ್ರಕರಣ ಅದು. ಇದೊಂದು ತರಹದ ವಂಚನೆ ಪ್ರಕರಣ. ದೂರು ಕೊಟ್ಟಂತಹ ದೂರುದಾರರಿಗೂ ಕೂಡ ಬೆದರಿಕೆಗಳು ಹೋಗ್ತಾ ಇದ್ದಾವಂತೆ. ಅವರನ್ನ ಸಂಧಾನ ಸಭೆ ಮುಖಾಂತರವಾಗಿ ಅವರನ್ನ ಏನು ವಿಶ್ವಾಸಕ್ಕೆ ಪಡೆದುಕೊಳ್ಳುವಂತ ಪ್ರಯತ್ನ ಪಡ್ತಿದ್ದಾನಂತೆ ವಂಚಕರು. ಯಾರು ದೂರುದಾರರು ದೂರು ಕೊಟ್ಟಿರ್ತಕ್ಕಂಥ ಅಥವಾ ದೂರಲ್ಲಿ ದಾಖಲಾಗಿರ್ತಕ್ಕಂಥ ವಂಚಕರಿದಾರಲ್ಲ, ಅದು ಕೂಡ Congress ಮುಖಂಡ ಅಂತ ಹೇಳಲಾಗ್ತಾ ಇದೆ. ಆ Congress ಮುಖಂಡ ವರ್ಧಿನಿ ಹೌಸಿಂಗ್ ಸೊಸೈಟಿ ವಿರುದ್ಧ ಈಗ ಸಮಗ್ರವಾದಂತಹ ತನಿಖೆಗೆ ಆಗ್ರಹಿಸಿ, ಅಲ್ಲೂ ಕೂಡ ಸಂಶಯವಿದೆ, ಅಲ್ಲೂ ದೂರುದಾರರಿಗೂ ಕೂಡ ಸಂಶಯವಿದೆ. ಹಾಗಾಗಿ ಅದು ಸಮಗ್ರ ತನಿಖೆಯಾಗಬೇಕು. ಕಾರಣ ಪುಸಲಾಯಿಸುವಂತಹ ಪ್ರಯತ್ನಗಳು ಈ Congress ಮುಖಂಡನಿಂದ ನಡೆದಿದೆ. ಪುಸಲಾಯಿಸಿ ಅವರನ್ನ ವಿಶ್ವಾಸಕ್ಕೆ ಪಡೆಯುವಂತಹದ್ದು ಮತ್ತು ರಾಜಿ ಸಂಧಾನಗಳ ಮುಖಾಂತರವಾಗಿ ದೂರಿನಿಂದ ತಪ್ಪಿಸಿಕೊಳ್ಳಲು, ದೂರಿನಿಂದ ಜಾರಿಕೊಳ್ಳೋದಕ್ಕೂ ಕೂಡ ಈ ಮನುಷ್ಯ ಪ್ರಯತ್ನ ಪಟ್ಟಿದ್ದ ಅಂತ ಹೇಳಲಾಗ್ತಾ ಇದೆ. ಇದು ವರ್ಧಿನಿ ಹೌಸಿಂಗ್ ಸೊಸೈಟಿ ಮಾಲೀಕನ ವಿರುದ್ಧ ಈಗ ಕೇಳಿ ಬರ್ತಾ ಇರ್ತಕ್ಕಂತಹ ಒಂದು ಆರೋಪ.
PDC ಕೊಟ್ಬಿಡಿ, PDC ಕೊಟ್ಬಿಡಿ. ಅಕಸ್ಮಾತ್ ನೀವು ಅದೇನಾಗಿಲ್ಲ ಅಂದ್ರೆ ಅವಾಗ ಬರೋಣ ಬೇಕಾರೆ, ಅಲ್ಲಿವರೆಗೂ
ನಮ್ಮಲ್ಲಿ ಯಾಕೆಂದ್ರೆ ಈಗ ನಮ್ಮಲ್ಲಿ ತಗೊಂಡಿರೋರು ಬಂದಿದ್ದೀರಿ, ತಗೊಂಡಿಲ್ದವರು ಬಂದಿದ್ದಾರೆ. ಒಂದ್ ನಿಮಿಷ, ನಮ್ಮಲ್ಲಿ ತಗೊಂಡಿರೋರು ಬಂದಿದ್ದಾರೆ. ಒಂದ್ ನಿಮಿಷ, ತಗೊಂಡಿರೋರು ಬಂದಿದ್ದಾರೆ, ತಗೊಂಡಿಲ್ದವರು ಬಂದಿದ್ದಾರೆ, ಈ ಗುಂಪಲ್ಲಿ ಸೇರಿದ್ದಾರೆ. ನಾನು ಎಲ್ರೂ ಕೂಡ ನೋಡ್ತಾ ಇದ್ದೀನಿ.
ಇಲ್ಲಿ ಕೊನೆಯದಾಗಿ ಸಫರ್ ಪಡೋರು ಗ್ರಾಹಕರಷ್ಟೇ. ನಮಗೇನ್ ಬೇಕು ಗ್ರಾಹಕರಿಗೆ ಇವತ್ತೇನು ನೀವು 12 ಲಕ್ಷ, 16 ಲಕ್ಷ, 22 ಲಕ್ಷ ಕೊಟ್ಟು ರಿಜಿಸ್ಟರ್ ಮಾಡಿದ್ದಾರೆ, ಒಂದು ಸೈಟ್ ವಾಪಸ್ ಕೊಡಿ ಇಮಿಡಿಯೇಟು, ಇಲ್ಲ ದುಡ್ಡು ವಾಪಸ್ ಕೊಡಿ, ಇಂತಿಷ್ಟು ದಿನ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಏನಾದ್ರು ಒಂದು ಮೂವ್ಮೆಂಟ್ ಮಾಡ್ಕೊಟ್ಬಿಟ್ಟು ಸಮಸ್ಯೆನ ಬಗೆಹರಿಸ್ಕೊಡಿ. ಈಗ ನೀವೇನಾದ್ರು ಕೇಸ್ ನಡ್ಸ್ಕೊತೀರಾ ಅಂದ್ರ?
ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ.
ಇವ್ರ ಯಾರು ಮಾತಾಡ್ಬೇಕು?
ಆ ಲ್ಯಾಂಡ್ ಫುಲ್ ಅಕ್ವೈರ್ ಆಗ್ಬಿಟ್ಟಿದೆ. ನಮ್ದು ನಲ್ ಅಂಡ್ ವೈಡ್ ಅಂದ್ರೆ ಆ ಸೇಲ್ ಡೀಡ್ಗೆ ಏನು ವ್ಯಾಲ್ಯೂ ಇಲ್ಲ, ಅರ್ಥ ಆಯ್ತಾ? ಸೇಲ್ ಡೀಡ್ ವ್ಯಾಲ್ಯೂನೇ ಇಲ್ಲ. ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ, ನಾನು ಹೇಳ್ತೀನಿ.
ಏ, ಒಂದ್ ನಿಮಿಷ ನೋಡಿ, ಗೊಂದಲಗಳು ನಿಮ್ಮಲ್ಲೇ ಇದೆ.
ಒಂದ್ ನಿಮಿಷ ಇರಿ,
ನಾನು ಏನ್ ಹೇಳಿ ನಿಮ್ಗೆ ಉತ್ತರ?
ಒಂದ್ ನಿಮಿಷ ಇರಿ. ಯಾವ ಕ್ಯಾನ್ಸಲೇಷನ್ ಇಲ್ಲ, ಯಾವ ಕ್ಯಾನ್ಸಲೇಷನ್ ಇಲ್ಲ, ಏನು ಇಲ್ಲ.
ಒಂದ್ ನಿಮಿಷ, ಒಂದ್ ನಿಮಿಷ ಇರ್ರಿ.
ಕರೆಕ್ಟಾ? ಕರೆಕ್ಟಾ ಸರ್?
ಸುನಿಲ್ ಅವ್ರೆ, ನಾನು ಮಾತಾಡ್ತೀನಿ.
ನಾನು ಇರಿ ಸರ್, ಒಂದ್ ನಿಮಿಷ ಇರಿ ಸರ್, ಒಂದ್ ನಿಮಿಷ ಇರಿ ಎಲ್ಲಾರು ದಯವಿಟ್ಟು.
ಏ ತಡ್ರಿ ರೀ, ತಡ್ರಿ, ಒಂದ್ ನಿಮಿಷ ಮಾತು ಕೇಳ್ರಿ.
ನಾವು
ದುಡ್ಡು ದುಡ್ಡು.
ಯಾವ ಸೇಲ್ ಡೀಡ್ಗೆ ಏನು ವ್ಯಾಲ್ಯೂ ಇಲ್ಲ, ಸುಮ್ನೆ ಅದು ಬೇಕಾದ್ರೆ ವಾಪಸ್ ಕೊಟ್ಬಿಡೋಣ ಅವ್ರಿಗೆ. ಅರ್ಥ ಆಯ್ತಾ? ಅದ್ರಲ್ಲಿ ಏನು ವ್ಯಾಲ್ಯೂ ಇಲ್ಲ, ಅರ್ಥ ಆಯ್ತಾ? ಬ್ಯಾಂಕ್ ಅಲ್ಲಿ ಕ್ಯಾನ್ಸಲ್ ಅಲ್ಲ, ಇದ್ರಲ್ಲಿ ರಿಜಿಸ್ಟ್ರೇಷನ್ ಕ್ಯಾನ್ಸಲ್ ಮಾಡ್ಬೇಕು, ಪ್ರೊಸೀಜರ್ ಫಿನಿಶ್ ಮಾಡ್ಬೇಕು, ಅವೆಲ್ಲ ಏನ್ ಗೊತ್ತಾ, ತಿರ್ಗಾ ಸುತ್ತೋದು ಅಷ್ಟೇನೆ, ಅಷ್ಟೇನೆ ಅದು.
ಆಯ್ತಾ? ಇಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ ಇರ್ರಿ. ಸುನಿಲ್ ಅವ್ರು ಹೇಳಿದ್ರು.
ಸರ್, ಸರ್, ನಮಗೆ ದುಡ್ಡು ಬೇಕು ಸರ್.
ಅದಲ್ಲ, ಅದಲ್ಲ.
ಸರ್,
ಯಾರು ಗೊಂದಲ ಇದೆಯೋ ಅವ್ರ ಕೈ ಎತ್ತಿ, ಎಲ್ಲ ಕೈ ಎತ್ತಿದ್ರೆ ಏನ್ ಮಾಡೋದು?
ನಮಗೆ ದುಡ್ಡು ಬೇಕು ಸರ್. 6 ತಿಂಗಳ ವೇಟ್ ಮಾಡಕ್ ಪೇಷನ್ಸ್ ಇಲ್ಲ ನಮ್ಗೆ.
ಇಲ್ಲ, ಒಂದ್ ನಿಮಿಷ, ಇನ್ನ ನೀವು ಅರ್ಧಕ್ಕೆ ಬಿಟ್ಟಿಲ್ವಲ್ಲ.
ಇಲ್ಲಿ ಕೊನೆಯದಾಗಿ ಸಫರ್ ಪಡೋರು ಗ್ರಾಹಕರಷ್ಟೇ. ನಮಗೇನ್ ಬೇಕು ಗ್ರಾಹಕರಿಗೆ ಇವತ್ತೇನು ನೀವು 12 ಲಕ್ಷ, 16 ಲಕ್ಷ, 22 ಲಕ್ಷ ಕೊಟ್ಟು ರಿಜಿಸ್ಟರ್ ಮಾಡಿದ್ದಾರೆ, ಒಂದು ಸೈಟ್ ವಾಪಸ್ ಕೊಡಿ ಇಮಿಡಿಯೇಟು, ಇಲ್ಲ ದುಡ್ಡು ವಾಪಸ್ ಕೊಡಿ. ಇಂತಿಷ್ಟು ದಿನ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಏನಾದ್ರು ಒಂದು ಮೂವ್ಮೆಂಟ್.